ಬೆನ್ನಿನಿಂದ ಪಾದದವರೆಗೂ ಬರುವ ಸಿಯಾಟಿಕಾದ ನೋವಿಗೆ ನೈಸರ್ಗಿಕವಾದ ಆಯುರ್ವೇದ ಗಿಡಮೂಲಿಕೆಗಳಿಂದ ಶಾಶ್ವತವಾದ ಚಿಕಿತ್ಸಾ ಪರಿಹಾರ ಇಲ್ಲಿದೆ. ಜಡ ಜೀವನ ಶೈಲಿ ಮತ್ತು ಅನಾರೋಗ್ಯಕರ ಆಹಾರ ಪದ್ಧತಿಯಿಂದಾಗಿ ಬಹಳಷ್ಟು ಜನರು ಇಂದು ನರಗಳ ಸಮಸ್ಯೆಗಳಿಂದ ಬಳಲುತ್ತಿದ್ದಾರೆ. ಇದು ಅವರ ಸಾಮಾನ್ಯ ಜೀವನದ ಮೇಲೆ ಪರಿಣಾಮ ಬೀರುತ್ತಿದೆ. ಸಿಯಾಟಿಕ್ ನರವು ಪೃಷ್ಠದಿಂದ ಮತ್ತು ಕಾಲಿನ ಕೆಳಗಿನ ಹಿಂಭಾಗದಿಂದ ಪಾದದವರೆಗೆ ಚಲಿಸುವ ಉದ್ದವಾದ ನರವಾಗಿದೆ. ಇದು ಮೊಣಕಾಲುಗಳ ಎರಡು ಶಾಖೆಗಳಿಗೆ ವಿಭಜನೆಯಾಗುತ್ತದೆ. ಸಿಯಾಟಿಕ್ ನರ ಸಮಸ್ಯೆಗಳಿಗೆ ಕಾರಣವಾಗುವ ಹಲವಾರು ಅಂಶಗಳಿವೆ. ಸಿಯಾಟಿಕ್ ನರವು ಚಿವುಟಲ್ಪಡುವುದರಿಂದ ಸಂಭವಿಸುತ್ತದೆ. ಸಾಮಾನ್ಯವಾಗಿ ನಮ್ಮ ಬೆನ್ನು ಮೂಳೆಯಲ್ಲಿ ಹರ್ನಿಯೇಟೆಡ್ ಡಿಸ್ಕ್ ಮೂಳೆಯ ಬೆಳವಣಿಗೆಗೆ ಸಿಯಾಟಿಕ್ ನರದ ಮೇಲೆ ಒತ್ತಡವನ್ನ ಹಾಕಿದಾಗ ಸಿಯಾಟಿಕ ನೋವು ಉಂಟಾಗುತ್ತದೆ. ಸಿಯಾಟಿಕಾದ ಲಕ್ಷಣಗಳು ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೆ ಬದಲಾಗಬಹುದು. ಅದಕ್ಕೆ ವಿಶೇಷ ಗಮನ ಬೇಕು. ಅದೇ ಸಮಯದಲ್ಲಿ ವೈದ್ಯರು ಪರಿಸ್ಥಿತಿಗಳನ್ನು ಅವಲಂಬಿಸಿ ವೈದ್ಯಕೀಯ ಚಿಕಿತ್ಸೆಯನ್ನ ಸೂಚಿಸುತ್ತಾರೆ. ಅದ್ಯಾಗೋ ಆರೋಗ್ಯಕರ ಜೀವನ ಶೈಲಿಯನ್ನ ಮುನ್ನಡೆಸಲು, ಸಿಯಾಟಿಕಾ ಅಸ್ವಸ್ಥತೆಯನ್ನ ಪುನಃ ಸ್ಥಾಪಿಸಲು ಕೆಲವು ಪರ್ಯಾಯ ಆಯ್ಕೆಗಳು ಲಭ್ಯವಿದೆ. ಸಿಯಾಟಿಕಾದ ನೋವಿಗೆ ಕಾರಣಗಳು: ಗೆಡ್ಡೆಗಳು, ಡಿಸ್ಕ್ ಸರಿತ, ಸೊಂಟದ ಸೋಂಕು, ಅನುಚಿತ ಭಂಗಿ, ಸಂಧಿವಾತ, ಅಸ್ಥಿ ಸಂಧಿವಾತ, ಸ್ನಾಯುಗಳ ಬಿಗಿತ ಮತ್ತು ಬಿಗಿಗೊಳಿಸುವುದು, ಗರ್ಭಧಾರಣೆ. ಸಿಯಾಟಿಕಾದ ಲಕ್ಷಣಗಳು: ಕಾಲುಗಳಲ್ಲಿ ಜುಮ್ಮೆನಿಸುವಿಕೆ ಮತ್ತು ಮರಗಟ್ಟುವಿಕೆ, ಸ್ನಾಯುಗಳ ದುರ್ಬಲತೆ, ಕಾಲುಗಳ ಚಲನೆಯಲ್ಲಿ ತೊಂದರೆಗಳು, ತೊಡೆ ಮತ್ತು ಕಾಲುಗಳಲ್ಲಿ ನೋವು, ದುರ್ಬಲತೆ, ಮೂತ್ರ ವಿಸರ್ಜನೆಯ ತೊಂದರೆಗಳು, ಹಿಡಿತದ ಸಂವೇದನೆ, ಬಿಗಿತ, ನಾಡಿ ಮಿಡಿತ. ಆಹಾರ ಮತ್ತು ಜೀವನ ಶೈಲಿ. ಸಿಯಾಟಿಕಾದಿಂದ ಬಳಲುತ್ತಿರುವ ಜನರು ರೋಗ ಲಕ್ಷಣಗಳನ್ನು ಉಂಟು ಮಾಡುವ ಭಾರವಾದ ಆಹಾರವನ್ನು ಸೇವಿಸುವುದನ್ನು ತಪ್ಪಿಸಬೇಕು. ಬಾಳೆಹಣ್ಣು, ಎಲೆ ತರಕಾರಿಗಳು ಮತ್ತು ಸೇಬುಗಳನ್ನು ತೆಗೆದುಕೊಳ್ಳುವುದು ಒಳ್ಳೆಯದು. ಅದು ಕರುಳಿನ ಚಲನೆಯನ್ನ ಸರಿಯಾಗಿ ಮಾಡುತ್ತದೆ. ಇದರ ಜೊತೆಗೆ ರೋಗ ಲಕ್ಷಣಗಳನ್ನು ಕಡಿಮೆ ಮಾಡಲು ಪ್ರತಿದಿನ ಲಘು ವ್ಯಾಯಾಮಗಳನ್ನು ಮಾಡುವುದು ಜಾಣತನ. ಸಿಯಾಟಿಕಾ ಚಿಕಿತ್ಸೆಯಲ್ಲಿ ಆಯುರ್ವೇದ ಹೇಗೆ ಸಹಾಯ ಮಾಡುತ್ತದೆ? ಶಲ್ಲಾಕಿ. ಶಲ್ಲಾಕಿ ಗಿಡಮೂಲಿಕೆ ಪಿತ್ತ ಮತ್ತು ಕಫ ದೋಷಗಳನ್ನು ಸಮತೋಲನಗೊಳಿಸಲು ಅತ್ಯುತ್ತಮ ಆಯ್ಕೆಯಾಗಿದ್ದು, ಅದು ಉರಿಯೂತದ ಪರಿಸ್ಥಿತಿಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಇದಲ್ಲದೆ ಉತ್ತಮ ಫಲಿತಾಂಶಗಳೊಂದಿಗೆ ಸಿಯಾಟಿಕಾದಿಂದ ಪರಿಹಾರವನ್ನು ಪಡೆಯಲು ಆಸ್ಟಿಯೋಪೊರೋಸಿಸ್ ಮತ್ತು ಸಂಧಿವಾತವನ್ನು ನಿಯಂತ್ರಿಸುವ ಮಾರ್ಗಗಳನ್ನು ಇದು ನೀಡುತ್ತದೆ. ಕರ್ಕ್ಯುಮಿನ್. ಸಂಧಿವಾತ ಸಮಸ್ಯೆಗಳಿಂದ ಉಂಟಾಗುವ ಸಮಸ್ಯೆಗಳನ್ನು ನಿವಾರಿಸಲು ಕರ್ಕ್ಯುಮಿನ್ ಮೂಲಿಕೆ ದೇಹದಿಂದ ಮುಕ್ತ ರಾಡಿಕಲ್ಗಳನ್ನು ಕಡಿಮೆ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಇದರ ಜೊತೆಯಲ್ಲಿ ನರಗಳನ್ನು ಪರಿಪೂರ್ಣ ಸ್ಥಿತಿಯಲ್ಲಿ ನಿರ್ವಹಿಸಲು, ಶಕ್ತಿಯನ್ನ ಸಮತೋಲನಗೊಳಿಸಲು ಇದು ಕಾರ್ಯಸಾಧ್ಯವಾದ ಮಾರ್ಗಗಳನ್ನು ಮಾಡುತ್ತದೆ. ಅಶ್ವಗಂಧ. ಅಶ್ವಗಂಧವು ನರಗಳ ಒಟ್ಟಾರೆ ಆರೋಗ್ಯವನ್ನು ಉತ್ತೇಜಿಸುವ ವೈದ್ಯಕೀಯ ಗುಣಗಳಿಗೆ ಹೆಸರುವಾಸಿಯಾಗಿವೆ. ಈ ಮೂಲಿಕೆ ಸಿಯಾಟಿಕಾ ಅಸ್ವಸ್ಥತೆಯನ್ನ ತೊಡೆದುಹಾಕಲು ಸಹಾಯ ಮಾಡುವ ರೋಗ ನಿರೋಧಕ ಶಕ್ತಿ ಮತ್ತು ಜೀರ್ಣಾಂಗ ವ್ಯವಸ್ಥೆಯನ್ನ ಪೋಷಿಸಲು ಸಹಾಯ ಮಾಡುತ್ತದೆ. ಗುಗ್ಗುಲ್. ಗುಗ್ಗುಲ್ ಅದ್ಭುತವಾದ ಮೂಲಿಕೆಯಾಗಿದ್ದು, ಇದು ಉತ್ಕರ್ಷಣ ನಿರೋಧಕ, ಪುನರ್ಜೀವನಗೊಳಿಸುವ ಮತ್ತು ಶುದ್ಧೀಕರಿಸುವ ಗುಣಗಳಿಂದ ಸಮೃದ್ಧವಾಗಿದೆ ಮತ್ತು ರೋಗಿಗಳಿಗೆ ಸಿಯಾಟಿಕಾ ಸಮಸ್ಯೆಗಳಿಂದ ಚೇತರಿಸಿಕೊಳ್ಳಲು ಅನುವು ಮಾಡಿಕೊಡುತ್ತದೆ. ಪಿಪ್ಪಲಿ ವಿವಿಧ ಕಾಯಿಲೆಗಳಿಗೆ ವ್ಯಾಪಕವಾಗಿ ಬಳಸಲಾಗುವ ಪ್ರಬಲವಾದ ಗಿಡಮೂಲಿಕೆ. ಪಿಪ್ಪಲಿಯನ್ನ ರಸಾಯನ ಎಂದು ಪರಿಗಣಿಸಲಾಗುತ್ತದೆ. ಜೀವಿತಾವಧಿಯನ್ನ ವಿಸ್ತರಿಸುವ ಮೂಲಿಕೆ. ಸ್ಥಳೀಯವಾಗಿ ಅನ್ವಯಿಸಿದಾಗ ಇದು ಸ್ನಾಯುಗಳು ಮತ್ತು ಕೀಲುಗಳಲ್ಲಿನ ನೋವನ್ನ ನಿವಾರಿಸುತ್ತದೆ. ಗೋಕ್ಷುರ. ಗೋಕ್ಷುರದ ಉರಿಯೂತ ನಿವಾರಕ ಮತ್ತು ನೋವು ನಿವಾರಕ ಗುಣಲಕ್ಷಣಗಳಿಂದಾಗಿ ಇದರ ಸೂತ್ರೀಕರಣವು ನೋವು ಮತ್ತು ಉರಿಯೂತವನ್ನು ನಿವಾರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ ಮತ್ತು ಇದನ್ನು ಸಂಧಿವಾತ ಮತ್ತು ಅಸ್ಥಿ ಸಂಧಿವಾತ ಹಾಗೂ ಸಿಯಾಟಿಕಾ ನೋವಿನ ಸಂದರ್ಭದಲ್ಲಿ ನೋವನ್ನು ನಿವಾರಿಸಲು ವ್ಯಾಪಕವಾಗಿ ಬಳಸಬಹುದು. ಮೇಲೆ ತಿಳಿಸಲಾದ ಎಲ್ಲಾ ಗಿಡಮೂಲಿಕೆಗಳು ನೈಸರ್ಗಿಕವಾಗಿರುತ್ತವೆ ಮತ್ತು ಆಯುರ್ವೇದದಲ್ಲಿ ಶತಮಾನಗಳಿಂದ ಸಿಯಾಟಿಕಾ ನೋವಿನ ಸಮಸ್ಯೆಗೆ ಚಿಕಿತ್ಸೆ ನೀಡಲು ಬಳಸಲಾಗುತ್ತಿದೆ. ಬಿಡಿ ಬಿಡಿಯಾಗಿಯೇ ಇಷ್ಟು ಪ್ರಯೋಜನಕಾರಿಯಾಗಿರುವ ಈ ಮೂಲಿಕೆಗಳನ್ನು ಒಟ್ಟು ಸೇರಿಸಿದಾಗ ಅವುಗಳ ಕಾರ್ಯಕ್ಷಮತೆ ಮತ್ತಷ್ಟು ಹೆಚ್ಚಾಗಿ ಸಮಸ್ಯೆಯನ್ನ ಇನ್ನೂ ಸುಲಭವಾಗಿ ಮತ್ತು ಪರಿಣಾಮಕಾರಿಯಾಗಿ ಹಾಗೂ ಶಾಶ್ವತವಾಗಿ ಪರಿಹರಿಸುತ್ತವೆ. ಮತ್ತು ಈ ಎಲ್ಲಾ ಗಿಡಮೂಲಿಕೆಗಳು ನಮ್ಮ ಸಿಯಾಟಿಕಾ ಪೈನ್ ರಿಲೀಫ್ ಕ್ಯಾಪ್ಸುಲ್ಗಳಲ್ಲಿವೆ. ಸಿಯಾಟಿಕಾ ಪೈನ್ ರಿಲೀಫ್ ಕ್ಯಾಪ್ಸುಲ್ಗಳು 100% ನೈಸರ್ಗಿಕವಾಗಿದ್ದು ಯಾವುದೇ ಅಡ್ಡ ಪರಿಣಾಮಗಳಿಲ್ಲ ಮತ್ತು ಇದು ಸಮಸ್ಯೆಗಳನ್ನು ಶಾಶ್ವತವಾಗಿ ನಿವಾರಿಸುತ್ತವೆ. ಇವುಗಳನ್ನು ಆರೋಗ್ಯವಂತರು ಕೂಡ ಮುನ್ನೆಚ್ಚರಿಕಾ ಕ್ರಮವಾಗಿ ಬಳಸಬಹುದಾದಷ್ಟು ಸುರಕ್ಷಿತ. ದಯವಿಟ್ಟು ಈ ಉಪಯುಕ್ತ ಮಾಹಿತಿಯನ್ನ ನಿಮ್ಮ ಸ್ನೇಹಿತರಿಗೆ ಹಂಚಿಕೊಳ್ಳಿ. ನಿಮ್ಮ ಒಂದು ಶೇರ್ ಇದರ ಅಗತ್ಯವಿರುವವರಿಗೆ ಸಹಾಯ ಮಾಡುತ್ತದೆ. ಇತರ ನಿಮ್ಮ ಹತ್ತಿರದ ಶಾಖೆಗಳಿಗೆ ಭೇಟಿ ಮಾಡಲು ಡಿಸ್ಕ್ರಿಪ್ಷನ್ನಲ್ಲಿ ಫೋನ್ ನಂಬರ್ಗಳಿದ್ದು ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಲು ಕಾಲ್ ಮಾಡಿ. ನೇರ ಭೇಟಿ ಮಾಡಲು ಹಾಗೂ ಸಂಪೂರ್ಣ ಆರೋಗ್ಯವನ್ನ ಪಡೆಯಿರಿ. ಆರೋಗ್ಯವಂತ ಸಮಾಜದ ನಿರ್ಮಾಣವೇ ನಮ್ಮ ಧ್ಯೇಯ. ಓಂ ನಮೋ ಧನ್ವಂತರಿಯೇ ನಮಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.